ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಒಮ್ಮೊಮ್ಮೆ ಕೇಳಿರ್ತೀವಲ್ವಾ, ಕಿವಿಯಲ್ಲಿ ಬೆಳ್ಳುಳ್ಳಿ ಸಿಕ್ಕೊಂಡಿದೆ ಅಂತ, ಅಥವಾ ಮಗು ಆಟ ಆಡ್ತಾ ಮೂಗಲ್ಲಿ ಏನೋ ಗುಂಡಿ ಹಾಕೊಂಡ್ಬಿಟ್ಟಿದೆ ಅಂತ.
ಹೌದು ಹೌದು, ಕೆಲವೊಮ್ಮೆ ಗಂಟಲಲ್ಲಿ ಮೀನಿನ ಮುಳ್ಳು ಕೂಡ ಸಿಕ್ಕೊಳ್ಬೋದು. ಇದು ಕೇಳೋಕೆ ಚಿಕ್ಕ ವಿಷಯ ಅನ್ಸಿದ್ರೂ ತುಂಬಾನೇ ಆತಂಕ ತರುವಂಥ ಸಂದರ್ಭಗಳು.
ಖಂಡಿತ. ವಿಶೇಷವಾಗಿ ಚಿಕ್ಕ ಮಕ್ಕಳಿರೋ ಮನೆಯಲ್ಲಿ ಪೋಷಕರಿಗೊಂಥರ ಭಯ ಆಗ್ಬಿಡುತ್ತೆ. ಸೊ ಇವತ್ತು ನಾವು ಕಿವಿ, ಮೂಗು, ಗಂಟ್ಲು ಅಂದ್ರೆ ENT ಅಂತ ಹೇಳ್ತೀವಲ್ಲ, ಅದಕ್ಕೆ ಸಂಬಂಧಪಟ್ಟ ತುರ್ತು ಪರಿಸ್ಥಿತಿಗಳ ಬಗ್ಗೆನೇ ಮಾತಾಡೋಣ.
ಹೌದು, ಮುಖ್ಯವಾಗಿ ಈ ಹೊರಗಿನ ವಸ್ತುಗಳು ಅಂದ್ರೆ ಫಾರಿನ್ ಬಾಡೀಸ್ ಅಂತೀವಲ್ಲ, ಅದು ಕಿವಿ, ಮೂಗು, ಗಂಟಲಲ್ಲಿ ಸೇರ್ಕೊಂಡಾಗ ಏನ್ ಮಾಡ್ಬೇಕು ಅನ್ನೋದ್ರ ಬಗ್ಗೆ.
ಇದಕ್ಕೆ ನಾವು ಇಳ್ಕಲ್ನ ಕಠಾರೆ ನರ್ಸಿಂಗ್ ಹೋಮ್ನ ENT specialist doctor Poornima Raghavendra Kathari ಅವರ ಅನುಭವಗಳನ್ನೇ ಆಧಾರವಾಗಿಟ್ಕೊಂಡು ಮಾತಾಡ್ತಾ ಇದ್ದೀವಿ.
ಹೌದು, ಡಾಕ್ಟರ್ ಪೂರ್ಣಿಮಾ ಅವರು ಈ ಥರದ ಸಾಕಷ್ಟು ಕೇಸ್ಗಳನ್ನ ನೋಡಿದ್ದಾರೆ. ಸೊ ಅವರ ಸಲಹೆಗಳು ಇಲ್ಲಿ ತುಂಬಾ ಮುಖ್ಯ ಆಗುತ್ತೆ.
ಸುತ್ತಲಿನ ಜನರಿಗೆ ಎಲ್ಲಿ ಸಹಾಯ ಸಿಗುತ್ತೆ ಅನ್ನೋ ಮಾಹಿತಿ ಕೊಡೋದು. ಸರಿ ಅಲ್ವಾ?
ಖಂಡಿತ ಸರಿ. ಇಲ್ಲಿ ಆಶ್ಚರ್ಯದ ವಿಷಯ ಏನಂದ್ರೆ ಎಂತೆಂಥ ವಸ್ತುಗಳೆಲ್ಲ ಸಿಕ್ಕೊಳ್ಬೋದು ಅಂತ. ನೀವು ನಮ್ಮಲ್ಲ, ಡಾಕ್ಟರ್ ಪೂರ್ಣಿಮಾ ಹೇಳೋ ಪ್ರಕಾರ ಕಡ್ಲೆಕಾಯಿ, ಬಟಾಣಿ, ಅಕ್ಕಿ, ಗೋಧಿ ಕಾಳುಗಳು.
ಆಹಾರ ಪದಾರ್ಥಗಳು ಕೂಡನಾ?
ಹೌದು, ಅಷ್ಟೇ ಅಲ್ಲ, ಆಟ ಆಡೋ ಗುಂಡಿಗಳು, ಕಾಯಿನ್ಸು, ಬಟನ್ಗಳು, ಇರೇಸರ್ ತುಂಡು, ಪೆನ್ಸಿಲ್ ತುದಿ, crayon chalk, chalk piece, paper ಉಂಡೆ.
ಅಬ್ಬಾ!
ಇನ್ನು
ಇಯರ್ಬಡ್ಸ್, ಹತ್ತಿ, ಚಿಕ್ಕ ಕಡ್ಡಿಗಳು, ಮೂಗುತಿ, ಬ್ಲೂಟೂತ್ ಬಡ್ಸ್, ಕೆಲವೊಮ್ಮೆ ಬೆಳ್ಳುಳ್ಳಿ ಎಸಳು ಕೂಡ.
ಬೆಳ್ಳುಳ್ಳಿ ಕೂಡನಾ?
ಓ.
ಹೋಳಿ ಹಬ್ಬದ ಟೈಮ್ನಲ್ಲಿ ಬಣ್ಣದ ಉಂಡೆಗಳು, ಆಮೇಲೆ ಈ ಕ್ರಿಮಿಕೀಟಗಳು, ಶತಪದಿ, ಸೊಳ್ಳೆ, ನೊಣ ಇವೂ ಕೂಡ ಕಿವಿ, ಮೂಗಿಗೆ ಹೋಗೋ ಚಾನ್ಸ್ ಇರುತ್ತೆ.
ಕೇಳೋಕೊಂಥರ ಅನಿಸ್ತಿದೆ. ಬಹುಶಃ ಮಕ್ಕಳ ಕುತೂಹಲನೇ ಇದಕ್ಕೆ ಕಾರಣ ಇರಬೇಕು.
ಹೌದು, ಮಕ್ಕಳಿಗೆ ತಿಳಿಯಲ್ಲ ಅಲ್ವಾ? ಕೈಗೆ ಸಿಕ್ಕಿದ್ದನ್ನ ಕಿವಿಗೆ, ಮೂಗಿಗೆ, ಬಾಯಿಗೆ ಹಾಕೊಳ್ಳೋದು ಸಹಜ. ಆದ್ರೆ ಇದು ಕೇವಲ ಕಿರಿಕಿರಿನಾ ಅಥವಾ ನಿಜವಾಗ್ಲೂ ಅಪಾಯ ಇದೆಯಾ?
ಅದೇ ಮುಖ್ಯ ಪ್ರಶ್ನೆ.
ನೋಡಿ, ಕಿವಿಯಲ್ಲಿ ಏನಾದ್ರೂ ಸಿಕ್ಕೊಂಡ್ರೆ ಕಿರಿಕಿರಿ, ನೋವು ಇದ್ದೇ ಇರುತ್ತೆ. ಜೊತೆಗೆ ಕೇಳೋ ಶಕ್ತಿ ಕಡಿಮೆ ಆಗ್ಬಹುದು, ಇನ್ಫೆಕ್ಷನ್ ಆಗೋ ಸಾಧ್ಯತೆನೂ ಇರುತ್ತೆ.
ಸರಿ, ಮೂಗಿನಲ್ಲಾದ್ರೆ?
ಮೂಗಿನಲ್ಲಾದ್ರೆ ತಕ್ಷಣಕ್ಕೆ ಏನೂ ಗೊತ್ತಾಗದೇ ಇರಬಹುದು. ಆದ್ರೆ ಕೆಲವು ದಿನ ಆದ್ಮೇಲೆ ಒಂದೇ ಮೂಗಿನ ಹೊಳ್ಳೆಯಿಂದ ಕೆಟ್ಟ ವಾಸನೆ ಬರೋಕ್ ಶುರುವಾಗತ್ತೆ. ಜೊತೆಗೆ ರಕ್ತ ಮಿಶ್ರಿತ ಸಿಂಬಳ ಬರಬಹುದು.
ಓ, ಹಾಗಾದ್ರೆ ಪೋಷಕರು ಗಮನಿಸ್ಬೇಕು.
ಹೌದು. ಇನ್ನು ಗಂಟಲಲ್ಲೇನಾದ್ರೂ ಸಿಕ್ಕೊಂಡ್ರೆ ಅದು ತುಂಬಾ ಸೀರಿಯಸ್.
ಅದ್ರ ಬಗ್ಗೆ ಕೇಳಿದ್ರೇನೆ ಸ್ವಲ್ಪ ಭಯ ಆಗುತ್ತೆ.
ಹೌದು, ಯಾಕಂದ್ರೆ ಈ ಬಟಾಣಿ ಅಥವಾ ಮಾಂಸದ ತುಂಡು, ಮೀನಿನ ಮುಳ್ಳು ಇಂಥದ್ ಏನಾದ್ರೂ ಆಹಾರ ನಾಳದ ಬದಲು ಶ್ವಾಸನಾಳಕ್ಕೆ ಹೋದ್ರೆ ತಕ್ಷಣ ಉಸಿರಾಟಕ್ಕೆ ತೊಂದ್ರೆ ಆಗುತ್ತೆ. ಇದು ಲೈಫ್ ಥ್ರೆಟನಿಂಗ್ ಸಿಚುವೇಶನ್.
ಅಯ್ಯೋ, ಇಂಥ ಸಮಯದಲ್ಲಿ ಪೋಷಕರು ಗಾಬರಿಯಾಗೋದು ಸಹಜನೇ ಬಿಡಿ.
ಖಂಡಿತ.
ಮಗು ಒದ್ದಾಡ್ತಾ ಇದ್ರೆ ನೋಡೋಕಾಗಲ್ಲ.
ಹಾಗಾದ್ರೆ ಡಾಕ್ಟರ್ ಪೂರ್ಣಿಮಾ ಅವರು ಇಂಥ ಟೈಮಲ್ಲಿ ಏನ್ ಸಲಹೆ ಕೊಡ್ತಾರೆ? ಪೋಷಕರು ಏನ್ ಮಾಡಬೇಕು?
ಅವರು ಪದೇ ಪದೇ ಹೇಳೋ ಒಂದೇ ಮಾತು, ಗಾಬರಿ ಆಗ್ಬೇಡಿ, ಮೊದಲು ನೀವು ಶಾಂತರಾಗಿ. ಮನೆಯಲ್ಲಿ ಯಾವುದೇ ಕಾರಣಕ್ಕೂ, ಅಂದ್ರೆ ಕಡ್ಡಿ, ಹೇರ್ಪಿನ್, ಕ್ಲಿಪ್ ಅಥವಾ ಇನ್ ಯಾವುದೇ ವಸ್ತು ಉಪಯೋಗಿಸಿ ಅದನ್ನ ತೆಗೀಲಿಕ್ಕೆ ಪ್ರಯತ್ನ ಮಾಡ್ಲೇಬಾರ್ದು.
ಯಾಕೆ? ಹಾಗೆ ಮಾಡಿದ್ರೆ ಏನಾಗುತ್ತೆ?
ಹಾಗೆ ಮಾಡಿದ್ರೆ ಆ ವಸ್ತು ಇನ್ನೂ ಒಳಗ್ ಹೋಗ್ಬೋದು, ಅಥವಾ ಕಿವಿ ಒಳಗಿದ್ರೆ ಕಿವಿ ಪರದೆಗೇನೆ ಡ್ಯಾಮೇಜ್ ಆಗ್ಬೋದು, ಮೂಗಲಿದ್ರೆ ಅಲ್ಲಿನ ಸೂಕ್ಷ್ಮ ಪದರಕ್ಕೆ ಗಾಯ ಆಗ್ಬೋದು. ಸೊ ರಿಸ್ಕ್ ಜಾಸ್ತಿ.
ಹೌದು ಹೌದು. ಹಾಗಾದ್ರೆ ತಕ್ಷಣ ಏನ್ ಮಾಡಬೇಕು?
ತಕ್ಷಣ ಹತ್ತಿರದ ENT specialist ಹತ್ರ ಹೋಗ್ಬೇಕು. ಇಲ್ಕಲ್ನಲ್ಲಿ ಕಠಾರೆ ನರ್ಸಿಂಗ್ ಹೋಮ್ ಇದೆ. ಅಲ್ಲಿ ಡಾಕ್ಟರ್ ಪೂರ್ಣಿಮಾ ಅವರೇ ಇರ್ತಾರೆ. ಅಲ್ಲಿ 24 ಗಂಟೆನೂ ಈ ತರಹದ ಎಮರ್ಜೆನ್ಸಿಗಳನ್ನ ನೋಡಿಕೊಳ್ಳೋ ವ್ಯವಸ್ಥೆ ಇದೆ.
ಸರಿ, ಅಲ್ಲಿ ಹೋದ್ಮೇಲೆ ಹೇಗ್ ತೆಗೀತಾರೆ? ಮನೇಲಿ ಮಾಡಬೇಡಿ ಅಂದ್ರಲ್ಲ, ಹಾಗಾದ್ರೆ ಡಾಕ್ಟರ್ಸ್ ಹೇಗ್ ಮಾಡ್ತಾರೆ?
ಅಲ್ಲಿ, ಅಂದ್ರೆ ಕಠಾರೆ ನರ್ಸಿಂಗ್ ಹೋಮ್ನಂತಹ ಸುಸಜ್ಜಿತ ಸೆಂಟರ್ಗಳಲ್ಲಿ ಮೈಕ್ರೋಸ್ಕೋಪ್ ಅಥವಾ ಎಂಡೋಸ್ಕೋಪ್ ಅಂತ ಉಪಕರಣಗಳಿರ್ತವೆ.
ಮೈಕ್ರೋಸ್ಕೋಪ್, ಎಂಡೋಸ್ಕೋಪ್?
ಹೌದು. ಇವು ಹೇಗೆ ಅಂದ್ರೆ ಕಿವಿ ಅಥವಾ ಮೂಗಿನ ಒಳಗೆ ತುಂಬಾ ಸ್ಪಷ್ಟವಾಗಿ ನೋಡೋಕೆ ಸಹಾಯ ಮಾಡ್ತವೆ. ವಸ್ತುವನ್ನ ನಿಖರವಾಗಿ ಗುರುತಿಸಿ ಅಕ್ಕಪಕ್ಕದ ಭಾಗಗಳಿಗೆ ಚೂರು ಡ್ಯಾಮೇಜ್ ಆಗದ ಹಾಗೆ ಸೇಫ್ ಆಗಿ ಹೊರಗೆ ತೆಗೀಲಿಕ್ಕೆ ಆಗತ್ತೆ. ಇದು ಮನೆಯಲ್ಲಿ ಕೈಯಿಂದ ಮಾಡೋ ಪ್ರಯತ್ನಕ್ಕಿಂತ ತುಂಬಾನೇ ಬೇರೆ ಮತ್ತೆ ಸೇಫ್.
ಓ, ಅದು ಒಳ್ಳೆ ವಿಷಯ. ಈ ತರ ಉಪಕರಣ ಬಳಸಿ ಸಕ್ಸಸ್ ಆದ ಕೆಲವು ನೈಜ ಕೇಸ್ಗಳ ಬಗ್ಗೆ ಹೇಳ್ಬೋದಾ, ಡಾಕ್ಟರ್ ಪೂರ್ಣಿಮಾ ಅವರ ಅನುಭವದಿಂದ?
ಖಂಡಿತ. ಮೊನ್ನೆ ಒಂದು 5 ವರ್ಷದ ಪಾಪು, ಎಡಕಿವಿಯಲ್ಲಿ ಒಂದು ಕೀಟ ಹೋಗ್ಬಿಟ್ಟಿತ್ತು. ಪಾಪುಗೆ ತುಂಬಾ ನೋವು.
ಅಯ್ಯೋ ಪಾಪ.
ಹೌದು, ಅದನ್ನ ಮೈಕ್ರೋಸ್ಕೋಪ್ ನೋಡ್ಕೊಂಡು ಜಸ್ಟ್ ಕೆಲವೇ ನಿಮಿಷದಲ್ಲಿ ನೋವಿಲ್ದ ಹಾಗೆ ತೆಗ್ದ್ವಿ. ಆಮೇಲೆ ಇನ್ನೊಂದು ಕೇಸ್, ಸುಮಾರು 35 ವರ್ಷದ ಮಹಿಳೆ, ಕಿವಿ ನೋವು ಅಂತ ಬಂದಿದ್ರು. ಚೆಕ್ ಮಾಡಿದ್ರೆ ಅವರ ಬಲ ಕಿವಿಯಲ್ಲಿ ಬೆಳ್ಳುಳ್ಳಿ ಎಸಳು ಸಿಕ್ಕೊಂಡಿತ್ತು.
ಬೆಳ್ಳುಳ್ಳಿನ ಕಿವಿಯಲ್ಲಿ?
ಹೌದು, ಅದನ್ನ ಎಂಡೋಸ್ಕೋಪ್ ಬಳಸಿ ತೆಗ್ದ್ವಿ. ಹಾಗೆ ಇನ್ನೊಬ್ರು 24 ವರ್ಷದ ಯುವಕ, ಅವರ ಎಡ ಕಿವಿಯಲ್ಲಿ ಒಂದು ಕೀಟ ಹೋಗಿತ್ತು. ಅದನ್ನು ಕೂಡ ಎಂಡೋಸ್ಕೋಪ್ ಸಹಾಯದಿಂದಾನೇ ತೆಗೆಯಲಾಯಿತು.
ವಾವ್, ಈ ಉದಾಹರಣೆಗಳನ್ನ ಕೇಳಿದ್ರೆ ಸಮಾಧಾನ ಆಗುತ್ತೆ. ಅಂದ್ರೆ ಸರಿಯಾದ ಟೈಮಿಗೆ ಸರಿಯಾದ ಡಾಕ್ಟರ್ ಹತ್ರ ಹೋದ್ರೆ ಈ ಸಮಸ್ಯೆನ ಸುಲಭವಾಗಿ ಬಗೆಹರಿಸಬಹುದು ಅಂತ ಆಯಿತು.
ಖಂಡಿತವಾಗಿಯೂ. ಎಕ್ಸ್ಪರ್ಟ್ ಕೇರ್ ಮತ್ತೆ ಈ ಮಾಡರ್ನ್ ಉಪಕರಣಗಳು ಎಷ್ಟು ಮುಖ್ಯ ಅಂತ ಇದರಿಂದ ಗೊತ್ತಾಗುತ್ತೆ. ಆ ಪೇಷಂಟ್ಸ್ ಮತ್ತೆ ಅವರ ಮನೆಯವರು ಎಷ್ಟು ರಿಲೀಫ್ ಆಗಿರ್ತಾರೆ ಅಲ್ವಾ?
ಹೌದು, ಅವರು ಡಾಕ್ಟರ್ ಪೂರ್ಣಿಮಾ ಅವರಿಗೆ, ಆಸ್ಪತ್ರೆ ಸಿಬ್ಬಂದಿಗೆಲ್ಲ thanks ಹೇಳಿರ್ತಾರೆ ಅಲ್ವಾ?
ಖಂಡಿತ, ಎಲ್ಲರಿಗೂ ಧನ್ಯವಾದ ಹೇಳಿ ಆಶೀರ್ವಾದ ಮಾಡಿ ಹೋಗ್ತಾರೆ. ಆ ಸಮಾಧಾನ ನೋಡೋದೇ ಒಂದು ಖುಷಿ.
ಸರಿ, ಹಾಗಾದ್ರೆ ಒಟ್ಟಿನಲ್ಲಿ ನಾವು ತಿಳ್ಕೊಂಡಿದ್ದೇನೆಂದ್ರೆ, ಕಿವಿ ಮೂಗು ಗಂಟಲಲ್ಲಿ ಈ ತರ ಹೊರಗಿನ ವಸ್ತುಗಳು ಸಿಕ್ಕೊಳ್ಳೋದು ಅನಿರೀಕ್ಷಿತ. ಆದ್ರೆ ಅದನ್ನ ನಿರ್ಲಕ್ಷ್ಯ ಮಾಡಬಾರ್ದು.
ಹೌದು.
ಭಯಪಡದೆ, ಮನೆಯಲ್ಲಿ ಏನು ಪ್ರಯತ್ನ ಮಾಡದೆ ತಕ್ಷಣ ENT specialist ಹತ್ರ ಹೋಗ್ಬೇಕು.
ಇಳ್ಕಲ್ನ ಕಠಾರೆ ನರ್ಸಿಂಗ್ ಹೋಮ್ನಲ್ಲಿ ಈ ಸೌಲಭ್ಯ ಇದೆ ಅನ್ನೋದು ನಮ್ಮ ಸುತ್ತಮುತ್ತಲಿನ ಜನರಿಗೆ ತುಂಬಾ ಮುಖ್ಯವಾದ ಮಾಹಿತಿ.
ಹೌದು, ಖಂಡಿತ. ತಕ್ಷಣದ ಚಿಕಿತ್ಸೆ ಬಗ್ಗೆ ಮಾತಾಡಿದ್ವಿ, ಆದ್ರೆ ಇದು ಇನ್ನೊಂದು ಯೋಚನೆಗೂ ದಾರಿ ಮಾಡಿಕೊಡುತ್ತೆ.
ಅದೇನು?
ಅಂದ್ರೆ ಈ ತರಹ ಎಮರ್ಜೆನ್ಸಿ ಹ್ಯಾಂಡಲ್ ಮಾಡೋದು ಒಂದು ಕಡೆ, ಆದ್ರೆ ಮತ್ತೆ ಮತ್ತೆ ಹೀಗೆ ಆಗದ ಹಾಗೆ ತಡೆಯೋಕೆ, ವಿಶೇಷವಾಗಿ ಚಿಕ್ಕ ಮಕ್ಕಳಿರೋ ಮನೆಗಳಲ್ಲಿ ಅವರ ಆಟ ಆಡೋ ಜಾಗ, ಆ ವಸ್ತುಗಳು, ಇದಕ್ಕೆ ಸಂಬಂಧಪಟ್ಟ ಹಾಗೆ ಲಾಂಗ್ ಟರ್ಮ್ ಅಲ್ಲಿ ನಾವು ಯಾವ ರೀತಿ ಜಾಗೃತಿ ವಹಿಸ್ಬೋದು, ಯಾವ ಅಭ್ಯಾಸಗಳನ್ನ ರೂಢಿಸ್ಕೋಬೋದು.
ಹೌದು, ಇದು ನಿಜಕ್ಕೂ ಯೋಚನೆ ಮಾಡಬೇಕಾದ ವಿಷಯ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆನೂ ನಾವು ಮಾತಾಡ್ಬೋದು.
ಖಂಡಿತ.
ಮತ್ತೆ ಇದೇ ತರಹದ ಹೆಲ್ತ್ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೇರೆಯವರಿಗೂ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ನಮಗೆ ಇನ್ನೂ ಒಳ್ಳೊಳ್ಳೆ ವಿಷಯಗಳನ್ನ ತರೋಕೆ ಹೆಲ್ಪ್ ಮಾಡುತ್ತೆ.
ನೀವು ಮುಂದಿನ ದಿನಗಳಲ್ಲಿ ಯಾವ ಟಾಪಿಕ್ ಬಗ್ಗೆ ಕೇಳೋಕೆ ಇಷ್ಟಪಡ್ತೀರಾ ಅಂತ ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ಕಲ್ಲಿ ಕಾಮೆಂಟ್ ಮಾಡಿ ತಿಳಿಸಿ.
ಕೊನೆಯದಾಗಿ ಒಂದೇ ಮಾತು, ನಮ್ಮ ಕಿವಿ, ಮೂಗು, ಗಂಟಲು ಇದೆಯಲ್ಲ, ಇದು ಹೊರಗಿನ ಪ್ರಪಂಚಕ್ಕೆ ನಮ್ಮ ಗೇಟ್ವೇ ಇದ್ದಾಗೆ.
ನಿಜ.
ಕೇಳೋದು, ಉಸಿರಾಡೋದು, ಮಾತಾಡೋದು, ಇದೆಲ್ಲ ನಮ್ಮ ಲೈಫ್ ಕ್ವಾಲಿಟಿಗೆ ಎಷ್ಟು ಮುಖ್ಯ ಅಲ್ವಾ?
ಹೌದು.
ಸಣ್ಣ ಪ್ರಾಬ್ಲಮ್ ಅಂತ ನಿರ್ಲಕ್ಷ್ಯ ಮಾಡಿದ್ರೆ ಅದು ಲಾಂಗ್ ರನ್ನಲ್ಲಿ ನಮ್ಮ ಪೂರ್ತಿ ಆರೋಗ್ಯದ ಮೇಲೆ ಹೇಗೆ ಪರಿಣಾಮ ಬೀರ್ಬೋದಂತ ನಾವು ಯೋಚನೆ ಮಾಡಬೇಕು.
ಹೌದು, ಬಹಳ ಮುಖ್ಯವಾದ ಮಾತು.
ಅಲ್ಲಿವರೆಗೂ ಎಲ್ಲರೂ ಆರೋಗ್ಯವಾಗಿರಿ, ಸಂತೋಷವಾಗಿರಿ.